ನಡೀರವ, ಮತ್ತೆ ಕುಂತೀರಿ? ಚಾ ಕುಡ್ದಿದ್ದು ಆತು, ಕುಂತ್ ಮಾತಾಡಿದ್ದು ಆತು, ಹೋಗೋಣ ನಡ್ರಿ. ಫಾತಿ, ಸರ್ಜಿ, ಸುಶಿ, ಎದ್ದೇಳ್ರಿ ಜಲ್ದಿ. ಅಯ್ಯೋ ಇರು ಗಿರ್ಜಕ್ಕ, ಬರೇ ಅವಸರನ ನೋಡ್ ನಿಂದು ಯಾವಾಗ ಬಂದ್ರು. ಈಗಾದ್ರ ಚಾ ಕುಡ್ದಿರಿ, ಒಂದ್ ಸ್ವಲ್ಪ ಹೊತ್ ಕುಂತ್ ಮಾತಾಡೋದು ಏನೇನಿಲ್ಲ. ಅದ ಮನ್ಯಾಗ ಇದ್ದಿದ್ ಬೋರ್ ಆಗಲ್ಲ ನಿನ್ಗೆ? ಹಿಂಗ ಬಂದಾಗ ಆದ್ರ ಒಂದ್ ಸ್ವಲ್ಪ ಹೊತ್ ಕುಂತ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದ್ ಕಲಿಯಾಕ. ಇವ್ರು ಎಲ್ರು ಕುಂತಿಲ್ಲ ಈಗ. ನಮ್ಮ ಮನೆಯೊಳಗಿದ್ರೆ ಯಾವ ಬೋರ್ವೆಲ್ನೂ ಆಗಲ್ಲವ ನನ್ಗೆ. ನಮ್ಮ ಮನೆ ನಮ್ಗ ಚಂದ, ಅದು ಇದು ಕೆಲಸ ಮಾಡ್ಕೊಂತ ಹೆಂಗೋ ಇದ್ ಬಿಡ್ತೀವಿ. ಇವ್ರೇ ನಾವ ಮನ್ಯಾಗ ಕೆಲಸ ಬಗ್ಸ ಇಲ್ಲ ಅನಿಸ್ತೈತೆ. ಅದಕ್ಕ ನೀನ್ ಅಡಿಗೆ ಮನೆ ಬಿಟ್ಟು ಬರಂಗೇನ್ ಕಾಣತಿಲ್ಲ ಇವ್ರು. ನೀವು ಕುಂಡ್ರಿ, ನಾನು ಹೋಗ್ತೀನವ. ನನ್ನ ಸೊಸೆ ಕಾಯ್ತಾ ಇರ್ತಾಳೆ ಅಲ್ಲಿ ಮನ್ಯಾಗ. ಮತ್ತೆ ಇದು ಹೋಗಿ ಒಂದ್ ಸ್ವಲ್ಪ ಇವು ಸೊಪ್ಪು ಸೋಸ್ಕೊಂಡು ನಾಳೆ ಬೆಳಕಿಗೆ ರೊಟ್ಟಿ ಪಲ್ಯ ಮಾಡಕ್ ಒಂದ್ ಸ್ವಲ್ಪ ರೆಡಿ ಮಾಡ್ಕೋತೀವಿ ನಾವು. ಕುಂದರಿ, ನಾವು ಹೋಗ್ತೀನಿ ನಾನು. ಆತಾತೆ ಪಾತಿ, ಸರ್ಜಿ, ಸುಶೀಲಾ, ಬರ್ತೀನವ ನಾನು. ಅಯ್ಯಯ್ಯ, ಅಲ್ಲಕ್ಕ, ನಿನ್ ಮನೆ ಎಲ್ಲಾದ್ರೂ ಓಡ್ಗಿಡ್ ಹೋಕೈತೇನ? ನಾವು ಕುಂತಿಲ್ಲ ಇಲ್ಲಿ. ಏನು ಮೊದ್ಲ ನಮ್ಮ ಅತ್ತೆ ಆ ಕಡೆ ಈ ಕಡೆ ಹೋದ್ರೆ ಬೈತೈತೆ. ನಾನು ಹೆಂಗೋ ನೀನ್ ಕುಂತೆ ಅಂತ ನಾನು ಕುಂತೇನಿ, ನೀವು ಕುಂದರಿ ನಾನು ಹೋಗ್ತೀನಿ ಅನ್ನತೈತೆ. ನಾನಾದ್ರೆ ಇದೇನ್ ಮಾಡೋಣ, ನಮ್ಮ ಅತ್ತೆನೂ ಬೈತೈತೆ. ನಾನು ಒಂದ್ ಸ್ವಲ್ಪ ಹೋಗಿ ಅನ್ನಕ್ಕೆ ಇಡ್ತೀನಿ. ಆತಾತೆ ರೇಖಾ, ನಾನು ಬರ್ತೀನವ. ಹ್ಞೂ ನಡಿ ಸುಶೀಲಕ್ಕ, ನಾನು ಬರ್ತೀನಿ. ನಾನಾದ್ರ ಕುಂತ ಏನ್ ಮಾಡೋದಿಲ್ಲಿ? ನಮ್ಮ ಮನೆ ನಿಮ್ಮ ಮನೆ ಅಕ್ಕಪಕ್ಕದಾಗ ಐತೆ, ಜೋಡಿಲೆ ಹೋಗೋಣ ನಡಿ. ಪಾತಿ, ನೀನ್ ಬರ್ತೇನ್ ಇರ್ತಿಲ್ಲ ಇಲ್ಲಿ? अरे सर्जन दुक्के क्या का तुम सब जाते हैं तो मैं इधर रहकर ಏನ್ ಮಾಡ್ಬೇಕು? हमारे मर्द के आने के टाइम आते, मैं भी आती हूँ, ನಡಿ. ಅಯ್ಯಯ್ಯವ್ವ, ನಾನು ಒಲ್ಲೆ ಅವ್ವ ತಾಯಿ. ಲೇ ಲೇ ಫಾತಿ ಗುತಿ, ಎಷ್ಟ್ ಸತಿ ಹೇಳ್ಬೇಕು ನಿನಗೆ? ಒಂದ್ ಹಿಂದಿ ಇಲ್ಲ ಕನ್ನಡ ಮಾತಾಡವ. ನೀನ್ ಮಾತಾಡೋದ್ ಹೆಂಗಾದ್ರ ಇರ್ಲಿ, ನಮ್ ಸಬ್ಸ್ಕ್ರೈಬರ್ಸ್ಗಳಿಗೂ ಮಳ್ ಮಾಡಿಟ್ಟಿ ನೀನು. <laughs> ಏನಂದಿ ಗಿರ್ಜನ್ ದುಕ್ಕಿಗೆ ಅಕ್ಕ? ತಗೊಳವ, ಇನ್ನೊಂದ್ಸತಿ ಹೇಳ್ಬೇಕು ಈಕಿಗೆ ಈಗ. ಏನಿಲ್ಲವ, ನಮ್ ಸಬ್ಸ್ಕ್ರೈಬರ್ಸ್ ಅವರಿಗೆ ನೀನ್ ಕನ್ನಡ ಮಾತಾಡ್ತೀಯಲ್ಲ, ಮಿಕ್ಸಿಂಗ್ ಕನ್ನಡ, ಅದೇ ಭಾಳ ಚಂದ ಅನಸ್ತೈತಂತೆ. ಐ, ಹೌದೇನ್ ಗಿರ್ಜನ್ ದುಕ್ಕಿಗೆ ಅಕ್ಕ? ಹಾಯ್ ಅಲ್ಲ, ಮುಜೆ ಬಹುತ್ ಬಹುತ್ ಖುಷಿ ಆಗತೈತ್ರಿ ಫ್ರೆಂಡ್ಸ್. ನಿಮ್ದಕ್ಕೆ ಮನ್ಸಿಗೆ ನಾನು ಇಷ್ಟಕ್ಕೆ ಪಸಂದ್ ಆ ರಹಿ ಹೂಂ. ಒನ್ಸ್ ಅಗೇನ್ ಎಲ್ಲರಿಗೂ thank you, thank you so much ರೀ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದೇ ನೋಡ್ರಿ ಫ್ರೆಂಡ್ಸ್. ನಮ್ಮ ಫಾತಿಮಾ ಕನ್ನಡ ಹಿಂದಿ ಮಿಕ್ಸಿಂಗ್ ಮಾತಾಡೋದು ಭಾಳ ಜನ ಇಷ್ಟಪಡತ್ತೀರಿ. ಹಿಂಗ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡ್ರಿ ಅಂತನೂ ಕಾಮೆಂಟ್ ಹಾಕಿದ್ರಿ. ಖಂಡಿತ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ್. ನಮ್ಮ ಫಾತಿಮಾ ಕಡೆಯಿಂದ ಎಲ್ಲರಿಗೂ thank you so much. ಇಬ್ರು ಸಿಸ್ಟರ್ ನನಗೆ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ತೋರಿಸ್ರಿ ಅಂತ ನನಗೆ ಕಾಮೆಂಟ್ ಹಾಕಿದ್ರಿ. ನಾವು ಮಾಮೂಲಿ ಮಾಡ್ತೀವಲ್ರಿ ಸಿಸ್ಟರ್ಸ್, ಸಬ್ಬಕ್ಸಿ ಸೊಪ್ಪಿನ ಪಲ್ಯ, ರಾಜಗಿರಿ ಸೊಪ್ಪಿನ ಪಲ್ಯ ಹಿಂಗಾರಿ ಮಾಡೋದು. ಇದೇನು ಡಿಫ್ರೆಂಟ್ ಇಲ್ಲ. ಒಂದೊಂದು ಕಡೆ ಮಾಡ್ತಾರೆ ಈ ಸೊಪ್ಪಿನ ಪಲ್ಯ, ಒಂದೊಂದು ಕಡೆ ಮಾಡಲ್ರಿ. ಇಲ್ಲಾದರೂ ಅಷ್ಟೇ, ನಾನು ನಿನ್ನೆ ಲೈವಲ್ಲಿ ಹೇಳಿದ್ನಲ್ರಿ, ಇದು ಸೊಪ್ಪಿನ ಪಲ್ಯ ಮಾಡ್ತಾರಾ ಅಂತ ಕೇಳಿದ್ರು. ಇಲ್ಲ, ನಮ್ಮ ಕಡೆಗೆ ಮಾಡ್ತಾರೆ ಇದನ್ನು. ಪಾಪ ಇಬ್ರು ಸಿಸ್ಟರು ಪ್ಲೀಸ್ ರೆಸಿಪಿ ಹೇಳಿ ಅಂತಂದ್ರು. ಖಂಡಿತ ನಾನು ನಾಳೆ ನಾವು ಅತ್ತೆ ಸೊಸೆ ಸೇರಿಕೊಂಡು ಈ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ ರೀ. ಏನು, ನಾವು ಇದ್ರಲ್ಲಿ ಒಂದು ಸ್ವಲ್ಪ ಅಕ್ಕಿ ಹುರ್ದು ಹಾಕ್ತೀವಿ. ಯಾಕಂತಂದ್ರೆ ಭಾಳ ಜನ ಇದ್ರೆ ಮನೆಯೊಳಗೆ ಈಡ್ ಬರಲಿ ಅಂತ ಹಾಕ್ತಾರೆ. ಇಲ್ಲ ಅಂತಂದ್ರೆ ರುಚಿಗೂ ಹಾಕ್ತಾರೆ. ಅಕ್ಕಿ ಹುರಿದು ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ಹೇಳ್ರಿ ಅಂತಂದ್ರೆ ಕಾಮೆಂಟ್ ಹಾಕ್ರಿ. ಮಾಡ್ರಿ ರೆಸಿಪಿ ಅಂತಂದ್ರೆ ನಾನು ಗಂಗಾ ಸೇರ್ಕೊಂಡು ಅಕ್ಕಿ ರೊಟ್ಟಿ ಮಾಡಿ ಸೊಪ್ಪಿನ ಪಲ್ಯ ಮಾಡೋದು ಒಂದು ವಿಡಿಯೋ ಹಾಕ್ತೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಲೇಟ್ ಆಗತೈತೆ, ನಾವು ಹೋಗ್ತೀವಿ. ಈಗ ಚಹಾ ಕುಡಿತೀವಿ ನೋಡ್ರಿ. ಹೋಗ್ತೀನಂದ್ರು ಬಿಡಾತಿಲ್ಲ ನೋಡ್ರಿ, ಹಿಂಗ ಮಾಡ್ತಾರ. ಅದಕ್ಕೆ ಮತ್ತೆ ನಾನು ನಮ್ಮ ಮನೆ ಬಿಟ್ಟು ಎಲ್ಲೂ ಆ ಕಡೆ ಈ ಕಡೆ ಬರಕ್ಕೆ ಹೋಗೋದಿಲ್ರಿ. ಹ್ಞೂ, ಬರೋದ ಇಲ್ರಿ ಫ್ರೆಂಡ್ಸ್. ನೀವಾದ್ರೆ ಹೇಳ್ರಿ ನಿಮ್ ಗಿರಿಜಕ್ಕ ಒಂದ್ ಸ್ವಲ್ಪ ಬುದ್ಧಿ. ಬರೇ ಮನ್ಯಾಗ ಕುಂತ್ ಕುಂತ ಅದು ಮಾಡತ್ತೀನಿ, ಇದು ಮಾಡತ್ತೀನಿ, ಅದು ಮಾಡತ್ತೀನಿ, ಇದು ಮಾಡತ್ತೀನಿ ಅಂತಿರ್ತೈತೆ. ಕೈ ಕಾಲ ಒಂದೇ ಹತ್ರ ಕುಂತ್ ಕುಂತ್ ಕೌದಿ ಹೊಲ್ದ ಜಂಗ್ ಹಿಡಿತಾವ ಇಲ್ರಿ? ಒಂದೇ ಹತ್ರ ಕಬ್ನಾನ ಇಟ್ರ ಹೆಂಗ್ ಜಂಗ್ ಹಿಡಿತೈತ್ರಿ? ಹಂಗ ಮತ್ ನಮ್ಮ ಎಲುಬುಗಳೇನು ಇವು ರೀ ಮನುಷ್ಯರವು, ಅವು ಒಂದ್ ಮತ್ತೆ ಜಂಗ್ ಹಿಡಿಯೋದಂತಂದ್ರ ಅದ ನೋವು ಬರೋದು, ಕೈ ಕಾಲು ನೋವು ಬರೋದು. ಸ್ವಲ್ಪ ವಾಕಿಂಗ್ ಮಾಡ್ಕೊಂತಿದ್ರೆ ಒಂದ್ ಸ್ವಲ್ಪ ಬೇಡ, 100 ವರ್ಷ ಬದುಕೋದು ಬ್ಯಾಡ್ರಿ. ಈಗಿನ ಕಾಲಕ್ಕೆ 50 ವರ್ಷ ಬದುಕೋದ ದೊಡ್ಡದಾಗ್ಬಿಟ್ಟೈತೆ. ಅದಕ್ಕೆ ಹೇಳಿದ್ರೆ ಕೇಳಲ್ರಿ ಅಪ್ಪ. ನೀವ ಹೇಳ್ರಿ ಒಂದ್ ಸ್ವಲ್ಪ ನಿಮ್ಮ ಗಿರಿಜಕ್ಕಗ್ ಬುದ್ಧಿ. ಬರೀ ಅದೇ ಎಲೆ ಅಡಿಕೆ ಹಾಕೊಳ್ಳೋದು, ಉಗಿಯೋದು, ಅದೊಂದ ಮಾಡ್ತೈತೆ ನೋಡ್ರಿ ಕರೆಕ್ಟಾಗಿ ಕೆಲಸ. ಇದು ಇಂಥವೆಲ್ಲ ಮಾಡಲ್ಲ. ಹ್ಞೂ ಗಿರಿಜಕ್ಕ, ಸುಶೀಲಕ್ಕ ಹೇಳೋದು ಖರೆ ಐತ್. ಮತ್ತೆ ಅವಾಗ ಅವಾಗ ಹಿಂಗ ವಾಕಿಂಗ್ ಮಾಡ್ಕೊಂತ ಅಡ್ಡಾಡ್ಕೊಂತ ಇರ್ಬೇಕಿಲ್ಲ ಅಂದ್ರೆ ಒಂದ ಹತ್ರ ಕುಂತ್ರೆ ಕಾಲೆಲ್ಲ ಜೋಮ್ ಹಿಡ್ದಂಗ ಆಗ್ತಾವ. ಅವಾಗ ಸಿದ್ದೇಗೌಡ್ರು ನೀನು ಮುಂಜಾನೆ ನಸಕ್ನ್ಯಾಗ 5 ಗಂಟೆಗೆ ಅದು ವಾಕಿಂಗ್ ಹೋಗಿ ಬರ್ತಿದ್ರಿ, ಈಗ ಹೋಗಾತಿಲ್ಲನಕ್ಕ ನೀವು? ಹ್ಞೂ ಹೌದವರೇಕ, ನಮ್ಮ ನಮ್ಮ ಆರೋಗ್ಯನ ನಾವ ಕಾಪಾಡ್ಕೋಬೇಕು ಮತ್ತೆ. ಇಲ್ಲವ ಹೋಗಾತಿಲ್ಲ, ಹೋಗ್ಬೇಕಂತ ಮಾಡೀವಿ ನಾನು ಗಂಗಾ ಸೇರ್ಕೊಂಡು, ನೋಡ್ಬೇಕು ಏನೇನ್ ಆಕೈತೆ. ಹ್ಞೂ, ಹೋಗೋದ್ ಬಿಟ್ಟಿವಿ. ಎಲ್ಲಿ ನಾನೆದ್ರ ಅದೇ ದಳತಿಲ್ಲ, ಅದೆದ್ರ ನಾನೇ ದಳತಿಲ್ಲ, ಹಿಂಗ ಆಗತೈತ್ ನೋಡ್. ಬರೇ ತಿರುವು ಮರುವು ಆಗತೈತೆ. ಇಲ್ಲ ಇಬ್ರು ಎದ್ರ ನಮ್ಮ ಮನೆಯವ್ರು ಹೊಲ ಕಡೆಗೆ ಹೋಗತ್ತಾರ, ಇಲ್ಲ ನಮ್ದು ಮನ್ಯಾಗ ಏನಾದ್ರು ಕೆಲಸ ಇದ್ದ ಇರ್ತೈತೆ. ಗಂಗಾ ರೊಟ್ಟಿ ಮಾಡ್ತಿರ್ತಾಳೆ, ಇಲ್ಲ ಹೊರಗಿನ ಕಸ ಗುಡ್ಸೋದು, ಇಲ್ಲ ಏನಾದರೂ ಬಟ್ಟೆ ಒಗ್ದಾಕೋದು ಇದ ಇರ್ತೈತವ. ಹೋಗ ಇಲ್ಲ ನೋಡ್ಬೇಕು. ಇಲ್ಲ ಅಂತಂದ್ರೆ ಎಲ್ಲರೂ ಸೇರ್ಕೊಂಡು ವಾಕಿಂಗ್ ಹೋಗೋಣ ನೋಡ್ರಿ, ನೋಡೋಣ ಒಂದೊಂದು ತಿಂಗಳೊಳಗೆ ಒಬ್ಬೊಬ್ರದ್ದು ಎಷ್ಟೆಷ್ಟು ಕೆಜಿ ಕಡಿಮೆ ಆಕೈತೆ ನೋಡ್ಬಿಡೋದು. <laughs> ಅರೇ ಗಿರಿಜಂದುಕ್ಕಿಗೆ ಅಕ್ಕ, ಏನ್ ಕಡಿಮೆ ಆಗೋದಂತ ಹೇಳತಿ? ಅದವ ಮನುಷ್ಯರ ಮೈಯಾಗಿಂದ ಚರ್ಬಿನ ಏನದು ಕಡಿಮೆ ಆಕೈತ್ ನೋಡ್, ಅದಕ್ಕೆ ಏನ ಅಂತಾರ್ ತಡಿಯವ ಇಂಗ್ಲೀಷ್ ಒಳಗ, ಗಂಗಾ ಹೇಳತ್ತಿದ್ಲೆ. Wheat loss, wheat loss ಅಂತ ನೋಡವ. ಅದು ಎಷ್ಟೆಷ್ಟು ಕಡಿಮೆ ಆಕೈತೆ, ಹೋಗೋಣ ನಡ್ರಿ ಒಂದ್ ತಿಂಗಳೊಳಗಂತ ಹೇಳಿದ್ನಿ, ನೀವೇನ್ ಅನ್ಕೊಂಡ್ರಿ? <laughs> ತಗೊಳವ, ಈ ಬಿಡಾಡಿ ಯಾರಕ್ಕೆ ಹಿಂಗ್ ಕಿಸಿ ಆತಾರ? ಏನ್ ತಪ್ಪು ಹೇಳಿದ್ನಿ ನಾನು? ಕರೆಕ್ಟ್ ಹೇಳಿನಲ್ಲವ, ವೀಟ್ ಲಾಸ್ ಏನಂತಾರಲ್ಲ ಅದಕ್ಕೆ, ಚರ್ಬಿ ಮತ್ತು ಮೈಯಾಗಿನ ಕೊಬ್ಬಿಗೆ ಅದ ಅಂತಾರ ತಗೊಳವ, ಮತ್ತೇನಂತಾರ ಅದಕ್ಕೆ? ಅರೇ ಗಿರಿಜಂದುಕ್ಕಿಗೆ ಅಕ್ಕ, ನಿಂದಕ್ಕೆ ಏನ್ ಹೇಳ್ಬೇಕು ನಾನು? ಅರ್ಧ ಮರ್ಧ ಇಂಗ್ಲೀಷ್ಗೆ ಕೇಳಿ ನನ್ನ ತಲೆಗೆ ಗಿರ್ ಗಿರ್ ತಿರುಗ್ತೈತೆ ಅಕ್ಕ. ಅದು ವೀಟ್ ಲಾಸ್ ಅಲ್ಲ, weight loss, same same but different. ಅದಕ್ಕ ಕಿಸಿ ಆತಾರ ಅವ್ರು. ಹ್ಮ್ ಹ್ಮ್ ಹೌದೇನವ, ಎರಡು ಒಂದ ತಗೋ ಆ ಕಡೆ. ಅದಕ್ಕ ನೋಡ್, ನಾನು ಇಂಗ್ಲೀಷ್ ಪಂಗ್ಲೀಷ್ ಯಾಕೆ ಮಾತಾಡಕ್ ಹೋಗೋದಿಲ್ಲ ಹೇಳು? ಎಷ್ಟಾಕೈತಷ್ಟೇ ಕನ್ನಡನ ಮಾತಾಡ್ಬೇಕವ. ನಮ್ಮ ಕನ್ನಡ ಭಾಷೆ ನಮ್ಗ ಚಂದ ಅದ.
ಆತಾತವ, ಹೋಕಿನ್ ನಾನು. ಪಾಪ ನನ್ನ ಸೊಸೆ ಏನ್ ಮಾಡತ್ತಾಳ ಏನ, ರಾತ್ರಿಗೆ ಏನ್ ಅಡಿಗೆ ಮಾಡ್ಬೇಕು, ಏನ್ ಸಾರು ಮಾಡ್ಬೇಕಂತ ಕೇಳಿನ ಮಾಡ್ತಾಳೆ. ಅತ್ತೆ ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ, ಸೊಪ್ಪು ಕಿತ್ಕೊಂಡ್ ಬರಕ್ ಹೋಗೈತಂತ ಅನ್ಕೊಂತಿರ್ತಾಳಕ್ಕೆ. ನಾನಿಲ್ಲಿ ಮತ್ತೆ ಕುಂತ ಚಾ ಕುಡ್ದೆ ಇಲ್ಲ ಹರಟೆ ಹೊಡ್ಕೊಂಡ್ ಕುತ್ಕೊಂಡ್ರೆ ಏನ್ ಮಾಡ್ತೈತ್ ಪಾಪ ಅದು. ರೇಖಾ ನೋಡ್, ರಾತ್ರಿಗೆ ಊಟ ಮಾಡೋದು ಈಗ ಅನ್ನ ಕಿಟ್ಟು ಬಿಟ್ಟಾಳವ. ಏನ್ ತನಗಾಗಲ್ಲ ಅದ ಅನ್ನ? ಏ, ನಾವ್ 7-8 ಗಂಟೆಗಂದ್ರ ಊಟ ಮಾಡ್ತೀವಲ್ಲಕ್ಕ, ಅದಕ್ಕ ಈಗ ಮಾಡತ್ತೀನಿ. ಮತ್ ನಮ್ಮ ಅತ್ತೆ ಬಂದ್ರೆ ಹೊಟ್ಟೆ ಹಸ್ತ್ರ ಕೇಳಲ್ಲ ಅದು. ಇನ್ನು ಮಟ ಮಾಡಕ್ ಏನ್ ರೋಗ ಬಂದಿತ್ತು, ಹಂಗ ಹಿಂಗಂತ ಬೈದ್ ಬಿಡ್ತೈತೆ. ಅದಕ್ಕ ಈಗ ಇಟ್ಬಿಟ್ಟಿನಿ. ಹ್ಞೂ, ಹೌದಲ್ಲವ, ನೀವು ಜಲ್ದಿನ ಊಟ ಮಾಡ್ತೀರಿ. ನಮ್ದಿಲ್ಲ ನೋಡ್, ನೀವು ಊಟ ಮಾಡ್ತೀರಿ, ಅವಾಗ ನಮ್ ಸಾರ್ ಆಗ್ತಿರ್ತೈತೆ. ಆತಾತೆ. ಫಾತಿ, ಸರ್ಜಿ, ಸುಶೀಲಾ, ಯಾರ್ಯಾರು ಬರ್ತೀರವ ಈಗ ನನ್ನ ಜೋಡಿ ಬರ್ರಿ. ಜೋಡಿ ಮಠ ಅಲ್ಲಿ ಹೋಗೋಣ. ಮತ್ ನಾನು ಒಬ್ಬಾಕಿ ಎಲ್ಲಿ ಹೋಗೋದೀಗ? <laughs> ಈಗ ಗಿರಿಜಕ್ಕಾಗ ಮನೆಗೆ ಹೋಗೋದು ಅರ್ಜೆಂಟ್ ಆಗ್ಬಿಟ್ಟೈತೆ ಅವಾಗಿಂದ. ಆತಾತ್ ನಡಿಯಕ್ಕ, ಬರ್ತೀನಿ ನಾನು. ಸೀನಪ್ಪ ಅಂಗಡಿ ಮಠ ಬರ್ತೀವಿ, ಆ ಓನ್ಯಾಗಿಂದ ನಮ್ಮ ಮನೆ ಕಡೆಗೆ ಹೋಗಿ, ನಿನ್ ನಿನ್ ಮನೆಗೆ ಹೋಗಿ. ಹ್ಞೂ, ನಡಿ ಗಿರಿಜಂದುಕಿಗೆ ಅಕ್ಕ, ಮೇ ಬಿ ಆತೀವ ಅಲ್ಲಿ ಮಠ. ನೀವೆಲ್ರು ಮನೆಗಳಿಗೆ ಹೋದ್ರೆ ನಾನು ಒಬ್ಬಾಕಿ ಕುಂತ ಏನ್ ಮಾಡೋದು? ನಡ್ರಿ, ನಾನು ಬರ್ತೀನಿ. ಅಯ್ಯೋ ಶಿವನೇ, ಏನಕ್ಕ ಇದು ಹಿಂಗೆ ಹೇಳತ್ತೀರಿ? ನಾನು ಹೋಕಿನ್, ನೀನ್ ಹೋಕಿನಿ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಏನಾಕೈತಿ? ಗಿರಿಜಕ್ಕ ಒಂದೇ ಹೊಂಟಿತ್ತೆ, ಈಗ ಎಲ್ರೂ ಹೊಂಟ್ ನಿಂತಿದಾರೆ. ನಮ್ಮ ಅತ್ತೆನೂ ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಕುಂತ್ ಮಾತಾಡೋಣ ಚಂದಾಗಿ. ಭಾಳ ದಿನ ಆತ, ಭಾಳ ದಿನದ ಮೇಲೆ ನಮ್ಮ ಮನೆಗೆ ಬಂದಿರಿ, ಕುಂದರಿ ಒಂದ್ ಸ್ವಲ್ಪ ಹೊತ್ತು. ಈಗಾದ್ರೆ ಚಾ ಕುಡ್ದಿರಿ, ಗಿರಿಜಕ್ಕ ಹತ್ರ ಎಲೆ ಅಡ್ಕೆ ಐತೇನೆ, ಎಲೆ ಅಡ್ಕೆ ಹಾಕೊಂಡು ಒಂದ್ ಸ್ವಲ್ಪ ಶಾಂತವಾಗಿ ಕುತ್ಕೊಂಡು ಆಮೇಲೆ ಹೋಗೋಂತ್ರಿ ಇರ್ರಿ. ಎಲ್ಲೋದ್ರು ನನ್ ಬುಡ್ದಾಗ ಯಾಕೆ ಬರ್ತಾರೆ ಬಿಡಾಡಿಯರಿ? ನಿನ್ನೆ ಇನ್ನು 10-10 ರೂಪಾಯಿ ಎಲೆ ಅಡ್ಕೆ ತರ್ಸಿನ್, ಗೊತ್ತೈತಾ ಇಲ್ರಿ ನಿಮ್ಗೆ? ಹೇಳ್ರಿ ಫ್ರೆಂಡ್ಸ್. ಈಗ ಇವ್ರಿಗೆ ಕೊಟ್ರೆ ಎಲ್ಲ ಖಾಲಿನ ಆಗ್ಬಿಡ್ತೈತಿ. ಅದಕ್ಕೆ ಏನಾದ್ರೂ ಒಂದು ಹೇಳ್ಬೇಕಲ್ಲ. ಐಡಿಯಾ. ಎಲೆ ಅಡಿಕೆ ಯಾರ ಹತ್ರ ಐತವ? ಎಲೆ ಅಡಿಕೆ ಆ ಪೂಟ ಇಲ್ಲ ನೋಡ್ ನನ್ನ ಹತ್ರಕ್ಕೆ. ಈಗ ಸೊಪ್ಪು ಕಿತ್ಕೊಂಡು ಹೋಗಕ್ ಬಂದೆ, ಹಂಗ ಸೀನಪ್ಪ ಅಂಗಡಿ ಹತ್ರಕ್ಕೆ 2-2 ರೂಪಾಯಿ ಎಲೆ ಅಡಿಕೆ ತಗೊಂಡ್ ಹೋಗೋಣ ಅಂತ ಬಂದಿದ್ನಿ ನಾನು. ಎಲ್ಲಿ ಎಲೆ ಅಡಿಕೆ? ಈಗ ಚಾ ಕುಡ್ದೆ ಯಾರಾದ್ರೂ ಎಲೆ ಅಡಿಕೆ ಹಾಕೋತಾರ ಹೇಳಿ? ಹಾಕೋಬಾರ್ದವ, ಅದೇನೋ ಆಕೇತಂತೆ. ಏನ್ಗೆ ಆಕೇತೆ ಗಿರ್ಜಂದುಕಿಗೆ ಅಕ್ಕ? ಈಕಿ ಒಬ್ಳು ಈಕಿ ಫಾತಿ ಏನಾದ್ರ ಒಂದ್ ಹೇಳಿ ಪಾರಾಗೋಣಂತಂದ್ರೆ ಏನ್ ಆಕೇತ ಅಂತ ಕೇಳತ್ತ. ಅದೇನೋ ಆಕೇತವ, ಹೆಸರು ಬರಾತಿಲ್ಲ ನನ್ಗೆ. ಆತಾತ, ಈಗ ಯಾರು ಬರ್ತೀರಿ ಇಲ್ಲ ಹೇಳ್ರಿ, ನಾನು ಹೋದ್ರ ಹೋಕಿನ್ ನಾನು. ಸುಮ್ಮನೆ ಮತ್ತೆ ಇಲ್ಲಿ ಕುಂತ ಟೈಮ್ ಪಾಸ್ ಮಾಡೋದ್ಯಾಕೆ? ಈಗ ನೆನ್ಪಾತವ ರೇಖಾ, ಈ ಕುಂಬಳಕಾಯಿ ಸೊಪ್ಪಿನ ಪಲ್ಯಕ್ಕೆ ಹಾಕಕ್ಕೆ ಮೆಣಸಿನ್ಕಾಯಿ ಬೇಕಾಗಿದ್ವವ. ಒಂದ್ ಎರಡ ಎರಡೇನೋ ಇದಾವೆ, ಇನ್ನೊಂದೆರಡು ಆದ್ರೆ ನಾಳೆಗೆ ಪಲ್ಯಕ್ಕೆ ಹಾಕೈತೆ. ಇದಾವ ಮೆಣಸಿನ್ಕಾಯಿ? ಹಸೆ ಮೆಣಸಿನ್ಕಾಯಿನಕ್ಕ? ಅಯ್ಯೋ, ಇದ್ದು ಒಂದ್ ನಾಲ್ಕು ಮುಂಜಾನೆ ಉಪ್ಪಿಟ್ಟಿಗೆ ಹಾಕಿ ಖಾಲಿ ಮಾಡಿದ್ನಕ್ಕ. ಬಾ ಕಿತ್ತಿಡಲ್ಲ ನಾನು, ಎಲ್ಲ ಒಣಗ್ ಹೋಗ್ತಾವಂತ. ಹಂಗ ಅವಾಗಿಂದ ಅವಾಗ ಹಿತ್ತಲ ಕಡೆಯಿಂದ ಕಿತ್ಕೊಂಡ್ ಬಂದು ಒಗ್ಗರಣೆ ಕೊಡ್ತೀನಿ ನೋಡಿ. ಹಿತ್ತಲ ಕಡೆಗೆ ಇದಾವ ಬರ್ರಿ, ಒಂದ್ ನಾಲ್ಕು ಗಿಡ ಹಾಕಿನಿ, ಅದಕ್ಕೆ ಇದ್ದಂಗೆ ಇರ್ಬೇಕು, ಕಿತ್ಕೊಡ್ತೀನಿ ಬಾರಕ್ಕ, ತಗೊಂಡ್ ಹೋಗುವಂತೆ. ಹಿತ್ತಲ ಕಡೆಗೆ ಮೆಣಸಿನ್ಕಾಯಿ ಗಿಡನೂ ಹಾಕಿದಿ ನೋಡವ. ಸರೋಜಾ, ಸುಶೀಲಾ, ಪಾತಿ, ನಡ್ರವ ಹಿತ್ತಲ ಕಡೆಗೆ ಹೋಗೋಣ. ಒಂದ್ ನಾಲ್ಕು ಮೆಣಸಿನ್ಕಾಯಿ ಕಿತ್ಕೊಂಡು ಮನೆ ಕಡೆಗೆ ಹೋಗೋಣ ನಡ್ರಿ. ಹ್ಞೂ, ನಡಿಯಕ್ಕ, ಹೋಗೋಣ.
ಫಾತಿ ತಗೋ, ಇದು ಪುಟ್ಟಿ ಹಿಡ್ಕೊ, ಒಂದ್ ಸ್ವಲ್ಪ ಹೇಳ್ತೀನಿ. ಕೊಡು ಗಿರಿಜಂದಕ್ಕಿಗೆ ಅಕ್ಕ. ತಡಿ ಅವ, ಎಳೆ ಎಲೆ ಇದಾವ, ಒಂದೆರಡು ಕಿತ್ಕೋತೀನಿ. ರೊಟ್ಟಿ ಜೋಡಿ ಒಂದ್ ಸ್ವಲ್ಪ ಜಾಸ್ತಿ ಪಲ್ಯ ಹಾಕೊಂಡು ತಿಂದ್ರ ಆದ್ರ ಆಕೇತಿ. ಗಿರಿಜಂದಕ್ಕಿಗೆ ಅಕ್ಕ, ನೀವು ಹೀರೆಕಾಯಿಗೆ ಪಾನ್ಗೆ ಹಾಕಿ ಸಬ್ಜಿಗೆ ಮಾಡ್ತೀರಿ? ಇಲ್ಲಲೇ ಫಾತಿ, ಹೀರೆಕಾಯಿ ಬಳ್ಳಿ ಅಲ್ಲ ಇದು. ಕಣ್ಣು ಬಿಟ್ಕೊಂಡು ನೋಡಿ, ಕುಂಬಳಕಾಯಿ ಬಳ್ಳಿ ಇದು. ಅದಕ್ಕೆ ಒಂದೆರಡು ಎಲೆ ಕಿತ್ಕೊಳತೀನಿ, ಒಂದ್ ಸ್ವಲ್ಪ ಜಾಸ್ತಿ ಆದ್ರೆ ಪಲ್ಯ ರೊಟ್ಟಿಗೆ ಹಾಕೊಂಡು ತಿನ್ನಾಕ ಬರ್ತೈತೆ ಅಂತ ಕಿತ್ಕೊಳತೀನವ. ಯಾವ ಕುಂಬಳಕಾಯಿ ಬಳ್ಳಿ? ಈ ಕಡೆ ಯಾವ ಕುಂಬಳಕಾಯಿ ಬಳ್ಳಿ ಹಾಕಿಲ್ಲ ನಾನು. ಯಾವ್ದು ಅನ್ನತೈತಿ ಗಿರಿಜಕ್ಕ? ಸರಿ ನೋಡೋಣ, ಫಾತಿ ಈ ಕಡೆ ಬರ್ಲಿ ನೀನು. ಇದ ನೋಡವ. ಅಯ್ಯೋ ಗಿರಿಜಕ್ಕ, ಅಷ್ಟು ಗೊತ್ತಾಗತ್ತಿಲ್ಲ ನಿನಗೆ? ಕುಂಬಳಕಾಯಿ ಬಳ್ಳಿ ಅಲ್ಲ ಇದು, ಹೀರೆಕಾಯಿ ಬಳ್ಳಿ ಅಕ್ಕ, ನಾನ ಹಾಕಿನಿ. ಕುಂಬಳಕಾಯಿ ಬಳ್ಳಿ ಅಲ್ಲ? ತಡಿ ನೋಡೋಣ. ಏ ಇಲ್ಲ ಬಿಡು ರೇಖಾ, ಕುಂಬಳಕಾಯಿ ಬಳ್ಳಿನೇ ಇದು ನೋಡಿ, ಎಲೆ ಹಂಗ ಕಾಣತಾವ. ಅಯ್ಯೋ ಇಲ್ಲ ಗಿರಿಜಕ್ಕ, ಹೀರೆಕಾಯಿ ಬಳ್ಳಿ ಇದೆ, ನಾನ ಹಾಕಿದ್ ನನ್ಗೆ ಗೊತ್ತಾಗಲ್ಲ. ಈ ಕಡೆ ಯಾವ ಕುಂಬಳಕಾಯಿ ಬಳ್ಳಿನ ಹಾಕಿಲ್ಲ ನಾನು. ಬೇಕಿದ್ರ ಅಲ್ಲಿ ಹೂ ಬಿಟ್ಟೈತ್ ನೋಡಲ್ಲ, ಒಂದ್ ಮಿಡಿ ಬಿಟ್ಟೈತ್ ನೋಡು, ಸಣ್ಣಕ್ಕ ಹೀರೆಕಾಯಿ ಬಿಟ್ಟೈತ್ ನೋಡು. ಎಲ್ಲಿ ಬಿಟ್ಟೈತೆ? ಅಲ್ಲ ನೀನ್ ನಿಂತಿದ್ದೆ ನೋಡು. ಅಲ್ಲ ಕಾಲಾಗ ಐತೆ, ಈ ಕಡೆಗೆ ಸರ್ದ್ ಬಾರಕ್ಕ ಕಾಣ್ತೈತೆ. ಎಲ್ಲಿ? ಅಯ್ಯ ಹೌದಲ್ಲವ, ಹೀರೆಕಾಯಿ ಮಿಡಿ ಬಿಟ್ಟೈತೆ ಇಲ್ಲಿ. ನೋಡವ, ಹೇಳಿದ್ದೆ ಚಲೋ ಆತಿಲ್ಲ ಅಂದಿದ್ರೆ ಎಲೆ ಕಿತ್ಕೊಂಡೋಗಿ ಅದ್ರಾಗ ಮಿಕ್ಸ್ ಮಾಡಿ ಎಲ್ಲರಿಗೂ ತಿನ್ಸ್ಬಿಡ್ತಿದ್ನಿ ನೋಡು. ಏ ಏನೇನವ ಗೊತ್ತಾಗಲ್ಲ ಇದು. ಹೀರೆಕಾಯಿ ಅವು ಕುಂಬಳಕಾಯಿ ಎಲೆ ಒಂದೇ ಥರ ಇರ್ತಾವೆ. ಆತಾತ್ ನಡ್ರಿ. ಆ ಮೆಣಸಿನ್ಕಾಯಿ ಎಲ್ಲಿದಾವು? ಬಾರಕ್ಕ ಹೋಗೋಣ, ಅಲ್ಲಿ ಹಾಕಿನಿ. ಇಲ್ಲಿ ಏನು ಹಾಕಿಲ್ಲ. ಇಲ್ಲಿ ಹೀರೆಕಾಯಿ ಬಳ್ಳಿ ಮತ್ತೊಂದು ನಾಲ್ಕು ಅವು ಮೆಕ್ಕೆಜೋಳ, ಮತ್ತೆ ಇಲ್ಲಿ ಹೂವಿನ ಗಿಡ ಅವು ಇವು ಅಷ್ಟೇ ಇದಾವ. ಆ ಕಡೆಗೆ ಸೊಪ್ಪು, ಮೆಣಸಿನ್ಕಾಯಿ ಗಿಡ, ಅವು ಟೊಮೆಟೊ ಗಿಡ ಅಂತ ಇಂಥವು ಅಲ್ಲಿ ಹಾಕಿನಿ. ಹೋಗೊಂಬರ್ರಿ ಅಲ್ಲಿ. ಅಲ್ಲಿ ಹಾಕಿದೆ? ಹ್ಞೂ, ನಡಿಯ ಹೋಗೋಣ. ಚಲೋ ಮಾಡ್ಕೊಂಡು ಬಿಡವ ರೇಖಾ. ಇಷ್ಟ ಅಂತಂದ್ರು ಮನೆ ಕುಟು ಕುಟು ಹಾಕೈತೆ. ಈ ಟೊಮೆಟೊ ಗಿಡ ಹಿಂಗ್ ಬಿಡಬಾರ್ದು, ಹಿಂಗ್ ಮೇಲೆ ಕಟ್ಬೇಕಿದೆ. ಕಟ್ಟಿದ್ನಕ್ಕ ನಾನು, ಅದು ವಜನ್ ತಡೆಯಾತನೇ ಇಲ್ಲ, ಹಂಗಂಗ ಕೆಳಗ್ ಬೀಳತೈತೆ ಅದು. ಅಯ್ಯ ಅದಂಗ್ ಬೀಳ್ತೈತವ? ಈಗ ನಾನು ಕಟ್ಟಿಲ್ಲ ನಮ್ಮ ಹಿತ್ತಲ್ದೊಳಗೆ, ಏನಾಗಲ್ಲ. ಹಿಂಗ ಒಂದ್ ಸ್ವಲ್ಪ ಗೂಟ ಇದ್ ಮಾಡಿ ಅದಕ್ಕೆ ಟೊಮೆಟೊ ಗಿಡ ಅವೆಲ್ಲ ಕಟ್ಟಬಹುದು. ಅದ್ರ ಹಗ್ಗ ಗಟ್ಟಿ ಇರ್ಬೇಕು ನೋಡು. ಅದು ಪ್ಲಾಸ್ಟಿಕ್ಕಿಂದ ಬಂಡಲ್ ಸಿಕ್ಕೈತ್ ನೋಡು. ಅದು ಅಂಗಡ್ಯಾಗ ಸಿಕ್ಕೈತೆ, ಅದು ತಂದು ಇಟ್ಕೊ, ಮನ್ಯಾಗ ಬರ್ತೈತೆ ಬಳ್ಳಿ ಕಟ್ಟಾಕ. ಇಲ್ಲಾಂದ್ರೆ ಹಿಂಗ್ ಟೊಮೆಟೊ ಗಿಡ ಯಾವ್ದಾದ್ರು ಗಿಡಗಳು ಕಟ್ಟಾಕ ಬರ್ತೈತೆ, ಒಂದ್ ಇಟ್ಕೋಬೇಕತ್ತಂದ. ಮೆಣಸಿನ್ಕಾಯಿ ಗಿಡ ಅಲ್ಲಿದಾವಲ್ಲ, ಚಲೋ ಮಾಡ್ಕೊಂಡು ಬಿಡವ. ಸೊಪ್ಪು ಅವು ಇವು. ಆದ್ರ ಅಲ್ಲಲ್ಲಿ ಇದು ಎರೆಮಣ್ಣು ಯಾಕೆ ಹಾಕಿದೆ? ಎರೆಮಣ್ಣೇನು ಗೊಬ್ಬರ ಇದೆ? ಎರೆಮಣ್ಣು ಅಲ್ಲಕ್ಕ, ಕುರಿ ಗೊಬ್ಬರ ಇದೆ. ಹ್ಞೂ, ಕುರಿ ಗೊಬ್ಬರ ಏನಿದೆ ಭಾಳ ಹಾಕ್ದಂಗೆ ಕಾಣ್ತೀಯವ ನಾನು. ಅದು ಕರೆಯೋದು ಎರೆಮಣ್ಣು ಬರಲ್ಲ, ಅದ ಹಾಕಿದೆ ನಾನು ಅಂತೀನಿ. ಇಷ್ಟಿಷ್ಟು ಹಾಕ್ಬಾರ್ದು, ಒಂದು ಚೂರು ಹಾಕ್ಬೇಕು ಅದು, ಇಲ್ಲಾಂದ್ರೆ ಗಿಡಗಳು ಇದಾಗ್ತಾವ. ಆತಾತೆ ನಡ್ರಿ. ಈ ಚೆಂಡು ಬಿಟ್ಟಿದಾವಲ್ಲವ, ದೀಪಾವಳಿಗೆ ಆಗ್ತಾವ ತಗೋ, ಇಲ್ಲ ಬರ್ತೀವಿ. ಅದಕ್ಕೇನಂತ ಬಂದು ಕಿತ್ಕೊಂಡು ಹೋಗ್ರಿ. ಹೆಂಗೋ ಬಿಡು ಗಿರಿಜಕ್ಕ, ರೇಖಾ ಕಿತ್ಕೊಂಡು ಹೋಗಂತ ಅಂದಿದ್ದಾಳಂದ್ರೆ ಮೂವರು ಸೇರ್ಕೊಂಡು ಇಲ್ಲ ಕಿತ್ಕೊಂಡು ಹೋಗೋನ್ ಗಪ್ಪಿರ್ರಿ. ಆ ಶಾದರದಾಗ ಹೊಲ್ದಾಗ ಹೋಗಿ ಯಾರು ಕಿತ್ಕೊಂಡು ಬರಕ್ ಬರ್ತಾರ ಅಲ್ಲೇ? ಹ್ಞೂ, ಹಂಗ ಮಾಡೋಂಗಪ್ಪಿರವ. ಮೆಣಸಿನ್ಕಾಯಿ ಎಲ್ಲಿದಾವ? ಆಗ ಅಲ್ಲಿದಾವ. ಬರ್ರಿ ರೇಖಾ, ಸರೋಜಾ, ಸುಶೀಲಾ, ಫಾತಿ, ಒಂದ್ ನಾಲ್ಕು ಮೆಣಸಿನ್ಕಾಯಿ ಕಿತ್ಕೊಂಡು ಬರವ, ಹೋಗಿನ್ ನಾನು. ನಡಿ ಗಿರಿಜಂದಕ್ಕಿಗೆ ಅಕ್ಕ, ಮೇ ಕಿತ್ಕೊಡ್ತೀನಿ.